ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಮಾಜಿ ಭೂ ನ್ಯಾಯಮಂಡಳಿ ಸದಸ್ಯರು ಹಾಗೂ ಹಾಲಿ ಕೊಡತಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆಎನ್ ಬಾಬುರೆಡ್ಡಿರವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಸ್ವಗೃಹದ ಬಳಿ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಹಲವಾರು ಕಾರ್ಯಕರ್ತರು, ಮುಖಂಡರು ಕೆಎನ್ ಬಾಬುರೆಡ್ಡಿರವರಿಗೆ ಹೂಗುಚ್ಛ, ಶಾಲು, ಹಾರ, ಪೇಟ ತೊಡಿಸಿ ಮುಂದಿನ ದಿನಗಳಲ್ಲಿ ಬಾಬುರೆಡ್ಡಿರವರ ರಾಜಕೀಯ ಭವಿಷ್ಯ ಇನ್ನೂ ಎತ್ತರಕ್ಕೆ ಏರಲಿ ಎಂದು ಶುಭ ಕೋರಿದರು.
ಮೊದಲಿಗೆ ನಮ್ಮ ಸನ್ಮಾನ್ಯ ನಮ್ಮ ನಾಯಕರಾದಂಥ ಮಾಜಿ ಸಚಿವರು, ಮಾಜಿ ಶಾಸಕರಾದಂಥ ಅರವಿಂದ್ ಲಿಂಬಾವಳಿಯವರ ಆಶೀರ್ವಾದ, ಹಾಗೆ ನಮ್ಮ ಕ್ಷೇತ್ರದ ಶಾಸಕರಾದಂಥ ಮಂಜುಳಾ ಅರವಿಂದ್ ಲಿಂಬಾವಳಿಯವರ ಆಶೀರ್ವಾದ ಹಾಗೂ ನಮ್ಮ ಕ್ಷೇತ್ರದ ಅಧ್ಯಕ್ಷರಾದಂಥ ಶ್ರೀಧರ್ ರೆಡ್ಡಿಯವರ ಸಾರಥ್ಯದಲ್ಲಿ ಮತ್ತು ಮಾಜಿ ಅಧ್ಯಕ್ಷರಾದಂಥ ಮನೋಹರ್ ರೆಡ್ಡಿಯವರು, ಎಲ್ಲ ನಮ್ಮ ಬಿ ಜೆ ಪಿ ಪ್ರಮುಖರು, ನಮ್ಮ ವಾರ್ಡ್ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರು, ನಮ್ಮೂರಿನ ಪ್ರಮುಖರು ಮತ್ತು ಎಲ್ಲ ಇಡೀ ವರ್ತೂರು ವಾರ್ಡು ಮತ್ತು ಕೊಡ್ತಿ ವಾರ್ಡು ಎಲ್ಲ ಭಾಗಗಳಿಂದನೂ ಬಂದು ಬೆಳಗ್ಗೆಯಿಂದನೂ ನಮ್ಮ ಮನೆ ಹತ್ರ ಬಂದು ಹಾರೈಸಿದ್ದಾರೆ. ಇನ್ನೂ ಹೆಚ್ಚು ಜವಾಬ್ದಾರಿ ಕೊಟ್ಟಿದ್ದಾರೆ.
ನಮ್ಮ ಬಾಬಣ್ಣವರು ಇನ್ನೂ ಬಹಳಷ್ಟು ದಿನ ಆರೋಗ್ಯವಾಗಿ ಆ, ಎಲ್ಲ ಬಾಬಣ್ಣವ್ರಿಗೆ ಸಕಲ ಐಶ್ವರ್ಯ, ಅಂತಸ್ತು, ಅದಕ್ಕಿಂತ ಹೆಚ್ಚಾಗಿ ಮುಂದಿನ ದಿನಗಳಲ್ಲಿ ನಾವು ಬಾಬಣ್ಣವ್ರನ್ನ ಇಷ್ಟರಲ್ಲೇ ಒಂದು ಇನ್ನೊಂದು ಯಾವುದೋ ಒಂದು ಕಾರ್ಪೊರೇಟರ್ ಆಗಿ ಸಹ ನಾವು ನೋಡ್ಬೇಕು ಅಂತ ನಮ್ಮೆಲ್ಲರ ಆಸೆ. ಯಾಕಂದ್ರೆ ಬಾಬಣ್ಣ ಅಂತವರು ಆ ಸಮಾಜಮುಖಿ ಕೆಲಸಗಳಲ್ಲಿ ಇದ್ದಾಗ ಕೆಲಸಗಳು ಚೆನ್ನಾಗಾಗುತ್ತೆ ಅನ್ನೋ ಒಂದು ನಮ್ಗೆ ಒಂದು ನಂಬಿಕೆ. ಅವರು ಇಷ್ಟೇ ಸ್ವಲ್ಪ ದಿನದಲ್ಲೇ ಕಾರ್ಪೊರೇಟರ್ ಆಗ್ಲಿ ಅಂತ ನಾವು ಆಶಿಸ್ತಾ ಇದ್ದೇವೆ. ಅವ್ರಿಗೆ ಇನ್ನೂ ಹೆಚ್ಚಿಗೆ ಭಗವಂತ ಜನಸೇವೆ ಮಾಡುವ ಒಂದು ಶಕ್ತಿ ತುಂಬಲಿ. ಈಗ ಆಲ್ರೆಡಿ ಒಳ್ಳೆ ಜನಸೇವೆ ಮಾಡ್ತಿದ್ದಾರೆ, ಮತ್ತಷ್ಟು ಮಾಡುವಷ್ಟು ಶಕ್ತಿಯನ್ನ ದೇವರು ಭಗವಂತ ಕೊಡ್ಲಿ. ನಾವೆಲ್ಲರೂ ನಮ್ಮ ಬಾಬಣ್ಣನ ಜೊತೆಗಿದ್ದೇವೆ. ಎಲ್ಲರೂ ಒಟ್ಟಾಗಿ ಬಾಬಣ್ಣನ ನೇತೃತ್ವದಲ್ಲಿ ನಾವು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೇವೆ.
ಬಿ ಎಸ್ ಆರ್ಮಿ ಅಂದ್ರೆ ಬಾಬುರೆಡ್ಡಿ ಮತ್ತೆ ಸತೀಶ್ ರೆಡ್ಡಿ ಅವರ ಒಂದು ಹೆಸರಿನಲ್ಲಿ ನಮ್ಮ ಕಾಚಮಾರನಹಳ್ಳಿ ಯುವಕರು ಒಂದು ಸಂಘವನ್ನ ಕಟ್ಕೊಂಡಿದ್ದಾರೆ. ಅವರು ಬರೀ ಒಂದು ಗಣೇಶ ಉತ್ಸವ ಅಥವಾ ರಾಜ್ಯೋತ್ಸವ ಅನ್ನೋದಲ್ಲದೆ ಸಾಮಾಜಿಕ ಕಾರ್ಯಕ್ರಮಗಳು, ಈಗ ಸರ್ಕಾರಿ ಶಾಲೆ ಅಲ್ಲಿ ಬರತಕ್ಕಂತ ಬಡ ಮಕ್ಕಳಿಗೆ ಅವ್ರಿಗೆ ಸ್ಟೇಷನರಿ ಐಟಮ್ಸ್ ಆಗಿರ್ಬೋದು, ಅಥವಾ ಶಾಲೆಗೇನೋ ಒಂದು ಡೆಸ್ಕ್ಟಾಪು ಅಥವಾ ಇನ್ನೊಂದೇನೋ ರಿಕ್ವೈರ್ಮೆಂಟ್ ಇದ್ದಾಗ ಅವರ ಸಂಘದ ಹುಡುಗರೆಲ್ಲ ಸೇರಿ ಪಾಪ ಅವರೇ ಕೈಯಿಂದ ದುಡ್ಡು ಹಾಕೊಂಡು ಈ ತರ ಸಮಾಜದಲ್ಲಿ ಇನ್ನೂ ಹಲವಾರು ರೀತಿಯಾದ ಕಾರ್ಯಕ್ರಮಗಳನ್ನ ಮುಂದಿನ ದಿನ- ದಿನಗಳಲ್ಲಿ ಹಮ್ಮಿಕೊಂಡಿದ್ದಾರೆ. ಆ ಈ ಸಸಿ ನೆಡ್ತಕ್ಕಂಥದ್ದು ಮತ್ತೆ ಈ ಕೆರೆ ಅಭಿವೃದ್ಧಿ ಮಾಡಬೇಕು ಅಂತ ಸುಮಾರು ಎನ್ ಜಿ ಒಗಳವ್ರ ಹತ್ರ ಎಲ್ಲ ಮಾತಾಡಕ್ ಪ್ರಯತ್ನ ಪಡ್ತಾ ಇದ್ದಾರೆ. ಆ ಇನ್ನು ಹಲವಾರು ಈ ಕ್ರಿಕೆಟ್ ಟೂರ್ನಮೆಂಟ್ಸು ಮತ್ತೆ ಈ ಸಣ್ಣ ಮಕ್ಕಳಿಗೂ ಗೇಮ್ಸ್ ಎಲ್ಲ ಆಡಿಸ್ತಾರೆ. ಅವಾಗ ಅವಾಗ ಏನಾದ್ರು ಒಂದು ಕಾರ್ಯಕ್ರಮ ಆದಾಗ ಸುಮಾರು ಒಂದು ಆ, ಮಾದರಿಯಾಗಿ ಈ ಒಂದು ಸಂಘವನ್ನ ಕಟ್ಕೊಂಡಿದ್ದಾರೆ. ಶುಭವಾಗ್ಲಿ ಅಂತ ಶುಭ ಹಾರೈಸ್ತೀನಿ. ಈ ಒಂದು ಸಂಘ ಎನ್ ಜಿ ಒ ತರನೇ ಇವರು ಮಾಡ್ಕೊಂಡಿರೋದು. ನೊಂದವರ ಪರವಾಗಿ ಹಾಗೂ ಶೋಷಿತರ ಪರವಾಗಿ ಸದಾ ಅವರು ಅವರು ಒಂದು ಸೇವೆಯನ್ನ ಮಾಡಕ್ಕೆ ಆ ರೆಡಿ ಇದ್ದಾರೆ, ಮಾಡ್ತಾ ಇದ್ದಾರೆ. ಅವ್ರಿಗೆ ಶುಭವಾಗ್ಲಿ.
ಇಲ್ಲ, ಬಿ ಎಸ್ ಆರ್ಮಿ ಅಂತ ಮಾಡಿರೋದು ಕಾಚ್ಮನಹಳ್ಳಿನಲ್ಲಿ ಒಂದು ಮಾದರಿ ಆಗ್ಬೇಕು ಅಂತ ಮಾಡಿದ್ದೀರಿ. ಆಲ್ರೆಡಿ ಅದು ಬಿ ಎಸ್ ಆರ್ಮಿನಲ್ಲಿ ಒಂದು ಪ್ರಥಮ ಫಂಕ್ಷನ್ ಅಂದ್ಬಿಟ್ಟು ಗಣೇಶನೋತ್ಸವ ಒಂದು ಮಾಡಿದ್ದೀರಿ. ಇದು ಮಾಡ್ಬಿಟ್ಟು ಎಲ್ಲ ಒಂದು ಹುಡುಗರನ್ನ ಒಗ್ಗೂಡಿಸ್ಕೊಂಡು ಎಲ್ಲ ಟೀಮಲ್ಲಿ ಒಂದು ಅರವತ್ತರಿಂದ ಅರವತ್ತೈದು ಜನ ಟೀಮಲ್ಲಿ ಹುಡುಗರಿದ್ದೀರಿ. ಎಲ್ಲಾರ್ದು ಹುಡುಗರಿಗೂ ಒಂದು ಮಾದರಿ ಆಗ್ಬೇಕು. ಅವ್ರಿಗೇನೇ ಒಂದು ಕಷ್ಟ ಬರ್ಲಿ, ಸುಖ ಆಗ್ಲಿ, ಒಂದು ಟೀಮ್ ಅನ್ನೋದು, ಒಂದು ಬೆನ್ನೆಲುಬು ಅನ್ನೋದು B S army any time ಅವ್ರ ಜೊತೆ ಇರುತ್ತೆ. ಸ್ಕೂಲ್ ಸ್ಕೂಲ್ ನಮ್ಮೂರು ಗೌರ್ಮೆಂಟ್ ಸ್ಕೂಲ್ ಅಭಿವೃದ್ಧಿ, ಆಮೇಲೆ ಎಲ್ಲ ಇದು ಮಾಡ್ಬೇಕು ಅಂದ್ಬಿಟ್ಟು ಎಲ್ಲ ನಾವೆಲ್ಲ ಒಂದೊಂದು ಪ್ಲಾನ್ಗಳು ಹಾಕೊಂಡಿದ್ದೀರಿ. ನೆಕ್ಸ್ಟ್ ಮುಂದೆ ಬರೋ ದಿನಗಳಲ್ಲಿ ಎಲ್ಲ ಮಾಡ್ತೀರಿ. ನಮ್ಗೆ ಬೆನ್ನೆಲುಬಾಗಿ ಬಾಬಣ್ಣವರು, ಸತೀಶ್ ಅಣ್ಣವ್ರು ಇದ್ದಾರೆ. ಅದಕ್ಕೋಸ್ಕರನೇ ಅವ್ರ ಹೆಸರಲ್ಲೇ ನಾವು ಟೀಮ್ ಮಾಡಿದ್ದೀರಿ.
ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಕೆ ಎನ್ ಬಾಬುರೆಡ್ಡಿ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ಇನ್ನೂ ಹೆಚ್ಚು ಅಂತಸ್ತು, ಆಯಸ್ಸು, ಆರೋಗ್ಯ ಕೊಡ್ಲೆಂದು ಆಶಿಸುತ್ತೇನೆ. ಇನ್ನ ಹೆಚ್ಚಿನ ರೀತಿಯಲ್ಲಿ ಅಧಿಕಾರ ನಮ್ಮ ನಾಯಕರಾದ ಬಾಬಣ್ಣವರಿಗೆ ಮುಂದಿನ ದಿನಗಳಲ್ಲಿ ಸಿಗಬೇಕೆಂದು ಕೋರಿಕೆ.
ಕೆ ಎನ್ ಬಾಬುರೆಡ್ಡಿ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಸ್ನೇಹಿತರೊಡನೆ ಕೋರಿದೆವು. ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲೆಂದು ದೇವರಲ್ಲಿ ವಿನಂತಿ ಮಾಡ್ತೀನಿ.
ಕಾಚಮನಹಳ್ಳಿ ಬಾಬುರೆಡ್ಡಿ ಅಣ್ಣವ್ರಿಗೆ ನಮ್ಮ ಎಲ್ಲ ಮಹದೇವಪುರ ಮುಖಂಡರಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವ್ರಿಗೆ ಒಳ್ಳೇದಾಗ್ಲಿ, ಇನ್ನೂ ಉನ್ನತ ಸ್ಥಾನಿಗೆ ಬೆಳೀಲಿ ಅಂತ ನಾವು ಹಾರೈಸ್ತೀವಿ.
ಆ ಟಿಫನ್ ಮತ್ತ ಏ ಬಿಲೇಶ, ಅವ್ರಿಗೆಲ್ಲ ಟಿಫನ್ ಮಾಡ.
ಎನ್ ಬಾಬುರೆಡ್ಡಿ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅದೇ ರೀತಿ ಅಕ್ಟೋಬರ್ ಒಂದನೇ ತಾರೀಕಿಗೆ ನಮ್ಮ ಸತೀಶ್ ರೆಡ್ಡಿ ವಾರ್ಡ್ ಅಧ್ಯಕ್ಷರು ಅವ್ರ ಬರ್ಡೇ ಆಯಿತು, ಅವ್ರಿಗೂ ಶುಭಾಶಯಗಳನ್ನ ತಿಳಿಸ್ತೀನಿ. ನಾನು ಸುಮಾರು ಒಂದು ಐನೂರು ಕಿಲೋಮೀಟರ್ ದೂರದಲ್ಲಿದ್ದೆ, ಕೆಲಸದ ನಿಮಿತ್ತ ಹೋಗಿದ್ದೆ. ಬಾಬುರೆಡ್ಡಿ ಅವ್ರ ಬರ್ಡೇ ಅಟೆಂಡ್ ಮಾಡ್ಬೇಕಂತೇಳಿ ನಾನು ಐದು ರಾತ್ರಿ ಎಲ್ಲ ಡ್ರೈವ್ ಮಾಡ್ಕೊಂಡು ಬಂದು ಅಟೆಂಡ್ ಆಗಿದ್ದೀನಿ. ನಮ್ಮ ಬಾಬುರೆಡ್ಡಿ ಸತೀಶ್ ರೆಡ್ಡಿ ಅವರು ನಮ್ಮ ಕೊಡತಿ ವಾರ್ಡ್ನ ಜೋಡೆತ್ತುಗಳಿದ್ದಂಗೆ. ಇವೆರಡು ಜೋಡೆತ್ತುಗಳು ನಮ್ಮ ಬಾಬುರೆಡ್ಡಿ ಅವರು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಬಿಜೆಪಿ ಪಕ್ಷವನ್ನು ಕಟ್ತಾ ಇದ್ದಾರೆ. ನಮ್ಮ ಕೊಡತಿ ವಾರ್ಡ್ ಇಡೀ ಮಹದೇವಪುರ ಕ್ಷೇತ್ರದಲ್ಲೇ ಸಂಘಟನೆಯಲ್ಲಿ ನಂಬರ್ ಒನ್. ಇದೇ ರೀತಿಯಾಗಿ ಇನ್ನೂ ಪಕ್ಷ ಉನ್ನತ ಮಟ್ಟಕ್ಕೆ ಹೋಗ್ಲಿ, ನಮ್ಮ ಬಾಬುರೆಡ್ಡಿ ಸತೀಶ್ ರೆಡ್ಡಿ ಅವರು ರಾಜಕೀಯದಲ್ಲಿ ಉನ್ನತ ಮಟ್ಟಕ್ಕೆ ಇರಲಿ. ನಮ್ಮ ಅರವಿಂದ್ ಲಿಂಬಾವಳಿ ಸಾಹೇಬರು, ಮಂಜುಳಾ ಲಿಂಬಾವಳಿ ಮೇಡಮ್ ನಮ್ಗೆಲ್ಲ ಕೇಳಿದ ಕೆಲಸಗಳನ್ನ ಅಪ್ರೂವ್ ಮಾಡಿ ಈ ಕೊಡತಿ ವಾರ್ಡನ್ನ ಮಾಡಲು ವಾರ್ಡಾಗಿ ಮಾಡ ಪಣ ತೊಟ್ಟಿದ್ದಾರೆ. ಇದಕ್ಕೆಲ್ಲ ಕಾರಣ ಆಗ್ತಿರೋದು ನಮ್ಮ ಬಾಬುರೆಡ್ಡಿ, ಸತೀಶ್ ರೆಡ್ಡಿ ಹಾಗೂ ಇಡೀ ಕೊಡತಿ ವಾರ್ಡ್ನ ಪಕ್ಷ ಸಂಘಟನೆ. ಆ ಇದು ಇದು ಪಕ್ಷದಲ್ಲಿ ಅನೇಕ ನಾಯಕರಿದ್ದಾರೆ ಕೊಡತಿ ವಾರ್ಡ್ನಲ್ಲಿ. ನಮ್ಗೆ ಯಾವುದೇ ನಾನು ಆರ್ ಡಬ್ಲ್ಯೂ ಅಧ್ಯಕ್ಷ, ನಾವು ಯಾವುದೇ ಒಂದು ಕೆಲಸ ಕೇಳಿದ ತಕ್ಷಣ ಆಯ್ತಯ್ಯ ಬರೋಣಮ್ಮ ಮಾಡೋಣವ ಅಂತೇಳಿ ಅಷ್ಟು ಸಲೀಸಾಗಿ ಒಪ್ಕೊಂಡ್ ಬಿಡ್ತಾರೆ ಕೆಲಸನ. ಸೊ ಹಿಂಗಾಗಿ ನಮಗೂ ಪಕ್ಷ ಕಟ್ಟಕ್ಕೆ ಹುಮ್ಮಸ್ಸಿದೆ, ನಮ್ಮಂತ ಯುವಕರಿಗೆ ಮಾದರಿಯಾಗಿದ್ದಾರೆ. ಸೊ ಇದೇ ರೀತಿ ಪಕ್ಷ ಸಂಘಟನೆ ಮುಂದುವರಿಲಿ, ಇಂದ ಹಿರಿಯರ ಮಾರ್ಗದರ್ಶನ ಆ ನಮಗೆ ಸಪೋರ್ಟ್ ಇರಲಿ. ಅದೇ ರೀತಿಯಾಗಿ ನಾವು ಉತ್ಸಾಹದಿಂದ ಕೆಲಸ ಮಾಡ್ತಾ ಇದೀವಿ. ನಮ್ಮ ಕೊಡತಿ ವಾರ್ಡ್ನ ಮುಖಂಡರೆಲ್ಲರೂ ಅತ್ಯುತ್ಸಾಹವಾಗಿ ಕೆಲಸ ಮಾಡ್ತಾ ಇದ್ದಾರೆ.
Hello
ನಮ್ಮ ಬಾಬಣ್ಣವರು, Satish ಅಣ್ಣವರು ಇನ್ನೂ ರಾಜಕೀಯದಲ್ಲಿ ಅತ್ಯುನ್ನತ ಮಟ್ಟಕ್ಕೆ ಹೋಗ್ಲಿ ಅಂತೇಳಿ ದೇವರಲ್ಲಿ ಬೇಡಿಕೊಳ್ತೀನಿ ಇವತ್ತು.
hello చెప్పమ్మా. Thank you thank you.
ಜನಪ್ರಿಯ ಮಾಜಿ ಶಾಸಕರಾದ ಅರವಿಂದ ಲಿಂಬಾವಳಿಯವರ ಮಾರ್ಗದರ್ಶನದಲ್ಲಿ ಹಾಗೂ ಮಂಜುಳಾ ಅರವಿಂದ ಲಿಂಬಾವಳಿಯವರ ಸಾರಥ್ಯದಲ್ಲಿ ನಮ್ಮ ಮಹದೇವಪುರ ಮತ್ತು ನಮ್ಮ ಕೊಡ್ತಿ ವಾರ್ಡು ಮಾದರಿ ಇದೆ ಅಂತ ಹೇಳ್ಬೇಕಂದ್ರೆ ಅಷ್ಟು ಒಗ್ಗಟ್ಟಾಗಿ ನಮ್ಮ ಸತೀಶ್ ಅವರು, ನಮ್ಮ ಬಾಬು ರೆಡ್ಡಿ ಅವರು ನಾಯಕತ್ವದಲ್ಲಿ ನಾವು ಪಕ್ಷ ಕಟ್ಕೊಂಡು ಹೋಗ್ತಾ ಇರೋದು. ನೂರಾರು ಜನ ಯುವಕರನ್ನ ಬೆಳೆಸಿ ಪ್ರೋತ್ಸಾಹ ನೀಡಿ ಎಲ್ಲಾ ಬೂತ್ಗಳಲ್ಲೂ ಇನ್ಚಾರ್ಜ್ ತಗೊಂಡು ಸಮಯವನ್ನು ಮೀಸಲಿಟ್ಟು ಎಲ್ಲರನ್ನೂ ಒಗ್ಗಟ್ಟಾಗಿ ಕರ್ಕೊಂಡು ಹೋಗಿರೋದ್ರಲ್ಲಿ ಮುಂಚೂಣಿಯಲ್ಲಿ ನಮ್ಮ ಬಾಬು ರೆಡ್ಡಿ ಅವರಿದ್ದಾರೆ. ಭೂನ್ಯಾಯ ಮಂಡಳಿ ಸದಸ್ಯರಾಗಿ, ಕೊಡ್ತಿ ಪಂಚಾಯಿತಿ ಉಪಾಧ್ಯಕ್ಷರಾಗಿ, ಗ್ರಾಮ ಪಂಚಾಯತಿ ಸದಸ್ಯರಾಗಿ ಹೋರಾಟದಿಂದಲೇ ನಾವು ಪಂಚಾಯತಿನ ನಡೆಸ್ಕೊಂಡು ಹೋಗ್ತಾ ಇರೋದು. ಎಂಥ ಒಂದು ಪಕ್ಷಕ್ಕೆ ಕಷ್ಟ ಅಂದಾಗ ನಮ್ಮ ಬಾಬಣ್ಣವರು ಕೊಡ್ತಿ ವಾರ್ಡಲ್ಲಿ ನಿಂತ್ಕೊಂಡು ನಾನಿದ್ದೀನಿ ಅಂತ ಜೊತೆಯಲ್ಲಿ ನಮ್ಮನ್ನೆಲ್ಲ ಎಲ್ಲ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೂ ದೇವರು ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಯಾವುದೇ ಒಂದು ಚುನಾವಣೆ ಬಂದ್ರೂ ಬಾಬಣ್ಣ ಅವ್ರಿಗೆ ಅವಕಾಶ ಮಾಡಿಕೊಟ್ಟು ಇನ್ನೂ ದೇವರು ಆರೋಗ್ಯ, ಆಯುಷು, ಅಧಿಕಾರ ನಮ್ಮಂಥ ಯುವಕರನ್ನೆಲ್ಲ ಬೆಳೆಸೋ ಶಕ್ತಿ ಕೊಡ್ಲಿ ಅಂತ ಭಗವಂತನಲ್ಲಿ ಕೇಳ್ಕೊಂತೀವಿ.